ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಒಂದು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ, ಮಹಿಳೆಯರ, ಧಾರ್ಮಿಕ ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ಅದು ಕೆಲವು ಬಾರಿ ಬಂದಿರುವಂತಹ ಪ್ರಶ್ನೆ ಆಗಿರೋದ್ರಿಂದ ನಾನಿವತ್ತು ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ಈ ಬ್ಲಾಕಲ್ಲಿರುವಂತಹ ಎಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ, ಅಷ್ಟನ್ನು ನೀವು ಓದ್ಕೊಳ್ಳಿ. ಅದಾದ ನಂತರ ನಾವು ಎರಡನೇ ಬ್ಲಾಕಿಗೆ ಹೋಗುವ. ಇದರಲ್ಲಿರುವುದನ್ನು ನೀವು ಸಾಧಾರಣ ಎರಡು ದಿವಸದಲ್ಲಿ ಓದಿ ಮುಗಿಸ್ಬೋದು. ಅಂದರೆ ಎರಡು ದಿವಸ ನೀವು ಒಂದು ಒಂದೊಂದು ಗಂಟೆಯ ಕಾಲ ಕುಳಿತುಕೊಂಡರೂ ಕೂಡ ಎರಡು ಗಂಟೆಯ ಹೊತ್ತಲ್ಲಿ ನಿಮಗೆ ಈ ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಕಲಿತುಕೊಳ್ಬೋದು. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ನಿಮಗೆ ನಿದ್ದೆ ಬರುವಂತಹ ಟೈಮಲ್ಲೆಲ್ಲ ಓದಿದರೆ ಅದು ಬೇಗ ಬೇಗ ಅರ್ಥ ಆಗೋದಿಲ್ಲ, ಹಾಗೆಯೇ ಬೇಗ ನಿಮಗೆ ಉತ್ತರಗಳು ಬರುವುದಿಲ್ಲ. ನೀವು ಆರಾಮದಲ್ಲಿ ಅದನ್ನು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಇವಾಗ ಐವತ್ತ ಏಳನೇ ಪುಟ ಸಂಖ್ಯೆಗೆ ಬನ್ನಿ. ಐವತ್ತ ಏಳರಲ್ಲಿ ಐವತ್ತ ಏಳು ಐವತ್ತ ಏಳರಿಂದ ಹಕ್ಕುಗಳ ಬಗ್ಗೆ ಇದೆ. ಇವತ್ತು ನಾವು ಮೂಲಭೂತ ಮಹಿಳೆಯರ ಮತ್ತು ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳು, ಅದು ಅರವತ್ತೆಂಟನೇ ಪುಟದಲ್ಲಿದೆ ನೋಡಿ. ಅರವತ್ತ ಎಂಟರ ಪುಟ ಸಂಖ್ಯೆಯಲ್ಲಿದೆ. ಅದನ್ನು ಸ್ವಲ್ಪ ನೋಡಿಕೊಂಡು ನಂತರ ಮುಂದಿನ ಒಂದು ಪ್ರಶ್ನೆಗೆ ಹೋಗುವ. ಇದು ಹತ್ತು ಅಂಕಕ್ಕೆ ಬಂದಿರುವಂಥದ್ದು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ಈ ಪ್ರಶ್ನೆ ಬಂದಿರುವಂಥದ್ದನ್ನು ಕಾಣ್ಬೋದು. ಅಂದರೆ ಕೆಲವೊಮ್ಮೆ ಅವರು ಕೇಳ್ತಾರೆ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳು ಅಥವಾ ಮಹಿಳೆಯರ, ಹಿಂದುಳಿದ ವರ್ಗದವರ, ಪರಿಶಿಷ್ಟ ಜಾತಿ, ಧಾರ್ಮಿಕ ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳೇನೆಲ್ಲ ಇದೆ ಎನ್ನುವಂಥದ್ದನ್ನು ಅವರು ಕೇಳಿರುವಂಥದ್ದು. ನಮ್ಮ ಸಂವಿಧಾನ ರಚನಾಗಾರರು ನಮ್ಮ ರಾಷ್ಟ್ರದಲ್ಲಿನ ಸಾಮಾಜಿಕ ಚೌಕಟ್ಟನ್ನು ಅಥವಾ ವ್ಯವಸ್ಥೆಯಲ್ಲಿ ಇದ್ದಂತೆ ಕೆಲವು ಅನಿಷ್ಟಗಳನ್ನು ಅಥವಾ ಪಿಡುಗುಗಳನ್ನು ಹೋಗಲಾಡಿಸಲು ಯತ್ನಿಸಿ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಹಕ್ಕುಗಳನ್ನು ನೀಡಲಾಗಿದ್ದಾರೆ. ಮೂಲಭೂತ ಹಕ್ಕುಗಳನ್ನು ನೀಡಲಾಗಿದ್ದು ಕೂಡ ಕೆಲವು ವಿಶೇಷ ವರ್ಗಗಳಿಗೆ ವಿಶೇಷ ಹಕ್ಕುಗಳನ್ನು ಕೂಡ ನೀಡಲಾಗಿದೆ. ದಲಿತರು ಎಂದರೆ ತುಳಿತಕ್ಕೆ ಒಳಗಾದವರು ಎಂದರ್ಥ. ಈ ವರ್ಗವು ಶತಮಾನಗಳಿಂದಲೂ ಮೇಲ್ಜಾತಿಯ ಹಿಡಿತಕ್ಕೊಳಪಟ್ಟು ಶೋಷಣಾ ವರ್ಗ ಒಳಗಾಗಿದ್ದಂತಹ ವರ್ಗ. ಅಷ್ಟೇ ಅಲ್ಲದೆ ಈ ವರ್ಗವನ್ನು ಅಸ್ಪೃಶ್ಯತಾ ವರ್ಗವೆಂದು ಪರಿಗಣಿಸಿ ಗುಲಾಮಗಿರಿಯನ್ನು ನೆನಪಿಸುವಂತಿತ್ತು. ಈಗ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿರು ಹಿಂದುಳಿದಿರುವಿಕೆಯೇ ಅವರ ಶೋಷಣೆಗೆ ಕಾರಣವೆಂದು ಪರಿಗಣಿಸಿ ಪರಿಗಣಿಸಿ ಈ ವರ್ಗಕ್ಕೆ ಸಂವಿಧಾನಾತ್ಮಕವಾಗಿ ಕೆಲವು ವಿಶೇಷ ಹಕ್ಕುಗಳನ್ನು ದೊರಕಿಸಿಕೊಡಲಾಗಿದೆ. ಅದು ಯಾವುದೆಲ್ಲ ರೀತಿಯ ಒಂದು ವಿಶೇಷ ಸವಲತ್ತುಗಳನ್ನು ಕೊಡಲಾಗಿದೆ ಅಂದರೆ, ಒಂದು ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಎರಡು ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಮೂರು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಮುಕ್ತ ಅವಕಾಶ, ತಾರತಮ್ಯ ನಿಷೇಧ, ಅಸ್ಪೃಶ್ಯತೆ ನಿಷೇಧ, ಅಸ್ಪೃಶ್ಯತೆಯ ನಿವಾರಣೆ, ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ವಾಸಿಸುವ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಆಮೇಲೆ ಜೀತ ಪದ್ಧತಿ ನಿಷೇಧಿಸುವಂಥದ್ದು, ಜೀತ ಪದ್ಧತಿ ಗುಲಾಮಗಿರಿಯನ್ನು ನಿಷೇಧಿಸಿದಂತಹ ಒಂದು ಹಕ್ಕುಗಳು. ಈ ಇಷ್ಟು ಪಾಯಿಂಟ್ ಇದರಲ್ಲಿ ನಮಗೆ ಬರುವಂಥದ್ದು. ತುಂಬಾ ಮುಖ್ಯವಾಗಿರುವಂತಹ ಕೆಲವು ಮೀಸಲಾತಿಗಳನ್ನು ಅವರಿಗೆ ಕೊಡಲಿಕ್ಕೆ ಕೊಟ್ಟಿದ್ದಾರೆ. ಸರಕಾರದ ಮೂಲಕ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅದರಲ್ಲಿ ಇವುಗಳು ಕೂಡ ಒಂದು. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ ಅಂದರೆ ಈಗ ಲೋಕಸಭೆ, ವಿಧಾನಸಭೆ ಹಾಗೂ ಇತರ ಸ್ಥಳೀಯ ಸರಕಾರಕ್ಕೆ ಸಂಬಂಧಪಟ್ಟಂತೆ ಇತರ ಯಾವುದೇ ರೀತಿಯ ಕ್ಷೇತ್ರದಲ್ಲಿ ಅವರಿಗೆ ಸ್ಪರ್ಧಿಸಬಹುದಾದಂತಹ ಅವಕಾಶವನ್ನು ನೀಡಲಿ ನೀಡಲಾಗಿದೆ. ಸ್ಪರ್ಧಿಸಲು ಅವಕಾಶ ಇರಲಿಲ್ಲ, ಆದರೆ ಅದ ನಂತರದಲ್ಲಿ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಅವರಿಗೆ ಒಂದು ಅವಕಾಶವನ್ನು ನೀಡ್ತಾರೆ. ಈ ಸಾಮಾನ್ಯ ಕ್ಷೇತ್ರದಲ್ಲಿಯೂ ಸಹ ಸ್ಪರ್ಧಿಸುವ ಹಕ್ಕನ್ನು ಪಡೆ ಪಡೆದಿರ್ತಾರೆ. ಇನ್ನು ಉದಾಹರಣೆಯನ್ನು ನೋಡಿದರೆ ಲೋಕಸಭೆಯಲ್ಲಿ ನೂರ ಹದಿನೇಳು ಸ್ಥಾನಗಳನ್ನು ಮೀಸಲು ಮಾಡಲಾಗಿದೆ. ಅವುಗಳಲ್ಲಿ ಎಪ್ಪತ್ತ ಎಂಟು ಸ್ಥಾನಗಳು ಪರಿಶಿಷ್ಟ ಜಾತಿಯವರಿಗೆ, ಮೂವತ್ತೊಂಬತ್ತು ಕ್ಷೇತ್ರ ಗಿರಿಜನರಿಗೆ ಅಂದರೆ ಪರಿಶಿಷ್ಟ ವರ್ಗದವರಿಗೂ ಕೂಡ ಮೀಸಲಿಡಲಾಗಿದೆ. ಇದೇ ರೀತಿ ಆಯಾ ರಾಜ್ಯಗಳ ವಿಧಾನಸಭೆಯಲ್ಲಿ ಹಾಗೆಯೇ ಸ್ಥಳೀಯ ಸರಕಾರಗಳಲ್ಲಿಯೂ ಕೂಡ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇ ಪಾಯಿಂಟ್, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ. ಸಂವಿಧಾನದ ಹದಿನಾರನೇ ವಿಧಿಯ ಪ್ರಕಾರ ಯಾವುದೇ ತಾರತಮ್ಯವಿಲ್ಲದಂತೆ ಪ್ರತಿಯೊಬ್ಬರಿಗೂ ಕೂಡ ಸಮಾನ ಅವಕಾಶ ಸಮಾನ ಅವಕಾಶವನ್ನು ನೀಡಬೇಕೆಂದು ಮೂಲಭೂತ ಹಕ್ಕಿನಲ್ಲಿ ತಿಳಿಸಿದೆ. ಆದಾಗ್ಯೂ ನಂತರ ಅವರಿಗೆ ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ ನೀಡಲು ಸಂವಿಧಾನಾತ್ಮಕವಾಗಿ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶ ಅಂದರೆ ಈಗ ಸಾರ್ವಜನಿಕ ಕ್ಷೇತ್ರ ಅಂದರೆ ಸಾರ್ವಜನಿಕ ಜಾಗ, ಯಾವುದೇ ರೀತಿಯ ಕೆರೆ, ಕಟ್ಟೆ, ಬಾವಿ, ಪೂಜಾ ಸ್ಥಳ ಮೊದಲಾದವುಗಳಲ್ಲಿ ಯಾವುದೇ ರೀತಿಯ ತಾರತಮ್ಯವಿಲ್ಲದೆ ಮುಕ್ತವಾಗಿ ಪ್ರವೇಶಿಸುವಂತಹ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ನೀಡುವಂಥದ್ದು. ನಾಲ್ಕನೇ ಪಾಯಿಂಟ್, ತಾರತಮ್ಯ ನಿಷೇಧ ಮಾಡಲಾಗಿದೆ. ಯಾವುದೇ ರೀತಿಯ ಯಾವುದೇ ವ್ಯಕ್ತಿಯನ್ನು ಜಾತಿ, ಲಿಂಗ, ಬಣ್ಣ, ಧರ್ಮ, ಭಾಷೆ, ವಾಸಸ್ಥಳ ಮೊದಲಾದವುಗಳನ್ನು ಆಧರಿಸಿಕೊಂಡು ತಾರತಮ್ಯತೆ ಮಾಡುವಂತಿಲ್ಲ ಎಂಬುದನ್ನು ಸಂವಿಧಾನದಲ್ಲಿ ಹದಿನಾಲ್ಕನೇ ವಿಧಿಯ ಮೂಲಕ ಮೂಲಭೂತ ಹಕ್ಕಿನಲ್ಲಿ ನೀಡಲಾಗಿದೆ. ಅದರ ಮೂಲ ಉದ್ದೇಶ ಏನು? ತಲತಲಾಂತರದಿಂದ ಬೆಳೆದು ಬಂದಿದ್ದಂತಹ ಮೇಲುಜಾತಿ ಕೀಳುಜಾತಿ ಎಂಬ ತಾರತಮ್ಯವನ್ನು ಹೋಗಲಾಡಿಸುವುದು. ಇದು ಕೂಡ ಒಂದು ವಿಶೇಷ ಹಕ್ಕಾಗಿರುವಂಥದ್ದು. ಅಸ್ಪೃಶ್ಯತೆಯ ನಿಷೇಧ, ಐದನೇ ಪಾಯಿಂಟ್, ಅಸ್ಪೃಶ್ಯತೆಯ ನಿಷೇಧವನ್ನು ಮಾಡಲಿಕ್ಕೆ ಅವರು ಸೂಚಿಸಿದ್ದಾರೆ. ಹದಿನೇಳನೇ ವಿಧಿಯ ಪ್ರಕಾರ ಯಾವುದೇ ವ್ಯಕ್ತಿ ಜಾತಿಯನ್ನಾಧರಿಸಿಕೊಂಡು ಅಸ್ಪೃಶ್ಯತೆಯನ್ನು ಆಚರಿಸಿದ್ದಾದರೆ ಅದು ಶಿಕ್ಷಾರ್ಹ ಅಪರಾಧವನ್ನಾಗಿ ಮಾಡಲ್ ಮಾಡಲಾಗಿದೆ. ಇದು ಕೂಡ ಮೂಲಭೂತ ಹಕ್ಕಿನಲ್ಲಿ ದಲಿತರಿಗಿರುವಂತಹ ವಿಶೇಷ ಹಕ್ಕು. ಇದಕ್ಕೆ ಕಾರಣ ಭಾರತೀಯ ಸಮಾಜದಲ್ಲಿ ಪುರಾತನ ಕಾಲದಿಂದಲೂ ಬೆಳೆದು ಬಂದಿದ್ದಂತಹ ಅಸ್ಪೃಶ್ಯತೆ ಎಂಬ ಸಾಮಾಜಿಕ ಪಿಡುಗುಗಳನ್ನು ಹೋಗಲಾಡಿಸುವುದಕ್ಕಾಗಿ ಅದನ್ನು ಮಾಡಲಾಗಿರುವಂಥದ್ದು. ಇನ್ನು ಆರನೇ ಪಾಯಿಂಟ್, ಅಸ್ಪೃಶ್ಯತೆಯ ನಿವಾರಣೆ. ಅಸ್ಪೃಶ್ಯತೆಯನ್ನು ನಿವಾರಿಸುವುದಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ವಿಧದಲ್ಲಿ ಪ್ರಯತ್ನಿಸಿದ್ದಾರೆ. ಇದರ ಪ್ರಯುಕ್ತವಾಗಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಆಯೋಗಗಳನ್ನು ರಚಿಸುವುದು, ಸಮಾಜ ಕಲ್ಯಾಣ ಇಲಾಖೆಗಳ ಮೂಲಕ ಅವರ ಅಭಿವೃದ್ಧಿಯನ್ನು ಸಾಧಿಸಲು ಯತ್ನಿಸಿರುವಂಥದ್ದನ್ನು ಕಾಣಬಹುದು. ಇನ್ನು ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು. ಯಾವುದೇ ವ್ಯಕ್ತಿಯು ಭಾರತದ ವ್ಯಾಪ್ತಿಯಲ್ಲಿ ಎಲ್ಲಿ ಬೇಕಾದರೂ ಕೂಡ ಸಂಚರಿಸುವ ಸ್ವಾತಂತ್ರ್ಯವನ್ನು ಹೊಂದಿದ್ದಾರೆ. ಕೆಲವು ಪ್ರದೇಶಗಳಲ್ಲಿ ಸಂಚರಿಸಲು ಅವಕಾಶವಿರಲಿಲ್ಲ. ಅದಾದ ನಂತರ ಎಲ್ಲರಿಗೂ ಕೂಡ ಸಂಚರಿಸುವಂಥ ಅವಕಾಶವನ್ನು ನೀಡಿದ್ದಾರೆ. ವಾಸಿಸುವ ಸ್ವಾತಂತ್ರ್ಯ, ಯಾವುದೇ ಭಾಗದಲ್ಲಾದರೂ ಕೂಡ ವಾಸಿಸುವಂತಹ ಸ್ವಾತಂತ್ರ್ಯ ಇದರಿದೆ. ಇದರಲ್ಲಿ ಕೂಡ ಅನೇಕ ರೀತಿಯ ಪ್ರತ್ಯೇಕ ಸ್ಥಳಗಳಲ್ಲಿ ವಾಸವಾಗಬೇಕಿತ್ತು. ಆದರೆ ಅದ ನಂತರದಲ್ಲಿ ವಾಸಿಸುವ ಸ್ವಾತಂತ್ರ್ಯ ಕೂಡ ಎಲ್ಲೆಡೆಯಲ್ಲಿಯೂ ಕೂಡ ವಾಸಿಸುವಂತಹ ಸ್ವಾತಂತ್ರ್ಯ ಹಕ್ಕನ್ನು ನೀಡಲಾಯಿತು. ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಯಾವುದೇ ಯಾರು ವೃತ್ತಿಯನ್ನಾದರೂ ಕೂಡ ಯಾರು ಕೂಡ ಯಾವುದೇ ವೃತ್ತಿಯನ್ನು ಕೂಡ ಮಾಡುವಂತಹ ಹಕ್ಕನ್ನು ನೀಡಲಾಯಿತು. ಜೀತ ಪದ್ಧತಿ, ಸಂವಿಧಾನದ ಇಪ್ಪತ್ತ ಮೂರನೆಯ ವಿಧಿಯ ಪ್ರಕಾರ ಜೀತ ಪದ್ಧತಿ ಮತ್ತು ಗುಲಾಮಗಿರಿಯನ್ನು ನಿಷೇಧಿಸಿದೆ. ಇದರ ಉದ್ದೇಶ ಪರಿಶಿಷ್ಟ ಜಾತಿ ಜನತೆ ಜೀತ ಪದ್ಧತಿಗೆ ಮಾತ್ರ ಮೀಸಲು ಎಂಬುವ ಕೆಟ್ಟ ಪದ್ಧತಿಯನ್ನು ಕೊನೆಗಾಣಿಸಿ ಅದನ್ನು ಆ ರೀತಿ ಆಚರಿಸಿದವರಿಗೆ ಶಿಕ್ಷಾರ್ಹ ಅಪರಾಧವೆಂದು ಕೂಡ ಪರಿಗಣಿಸಲಾಯಿತು. ನಂತರ ಒಟ್ಟಾರೆಯಾಗಿ ಎಲ್ಲ ರೀತಿಯ ಸುಧಾರಣೆಗಳನ್ನು ಮಾಡುತ್ತಾ ಅನೇಕ ರೀತಿಯ ಪ್ರಗತಿಗಳನ್ನು ಅವರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ವಿಶೇಷ ಹಕ್ಕುಗಳಲ್ಲಿ ಬರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.